ಕಳೆದ ಎರಡನೇ ತಾರೀಕಿನಂದು ಅಂದೋಲ ಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ದಲಿತ ಹೋರಾಟಗಾರರು ಅವರು ನಕಲಿ ಹೋರಾಟಗಾರರು, ಹೋರಾಟ ಮಾಡಿ ಮನೆಗೆ ಹೋದರೆ ಅವರಿಗೆ ಮನೆಯಲ್ಲಿ ಊಟಕ್ಕೂ ಗತಿ ಇರಲಾರ್ದಂಥ ಭಿಕಾರಿಗಳು ಅಂತಕ್ಕಂಥ ಮಾತುಗಳನ್ನು, ಕೆಟ್ಟ ಅಶ್ಲೀಲ ಶಬ್ದಗಳನ್ನು ಬಳಸಿ ದಲಿತ ಸಮುದಾಯಕ್ಕೆ ಮತ್ತು ಹೋರಾಟಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಅಂದೋಲ ಸ್ವಾಮಿ ಒಬ್ಬ ಸ್ವಾಮಿಯಾಗಿ ಈ ದೇಶದ ಚರಿತ್ರೆಯನ್ನು ಓದಬೇಕು ಮತ್ತು ಅರ್ಥೈಸ್ಕೊಳ್ಬೇಕು. ಚರಿತ್ರೆ ಅರ್ಥೈಸಿಕೊಳ್ಳದೆ ಸುಮ್ಮನೆ ಹುಚ್ಚುಚ್ಚರಾಗಿ ಮಾತಾಡ್ತಕ್ಕಂಥದ್ದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಚರಿತ್ರೆ ತೆಗೆದು ನೋಡಿದಾಗ ಹಸದವರೇ ಹೋರಾಟ ಮಾಡಿರ್ತಕ್ಕಂಥವ್ರು, ಶೋಷಿತರೇ ಹೋರಾಟ ಮಾಡಿರ್ತಕ್ಕಂಥವ್ರು, ಅನ್ಯಾಯಕ್ಕೆ ಒಳಗಾಗದವರೇ ಹೋರಾಟ ಮಾಡಿರ್ತಕ್ಕಂಥದ್ದು, ಎಲ್ಲ ರೀತಿಯಿಂದ ಐಷಾರಾಮಿಗೆ ಜೀವನ ನಡೆಸ್ತಿರ್ತಕ್ಕಂಥವ್ರು, ಎ ಸಿಯಲ್ಲಿ ಕುಳಿತು ಮಲ್ಕೊಳ್ತಂಥವರಿಗೆ ಹೋರಾಟದ ಅವ್ರಿಗೆ ಹೋರಾಟದ ಪ್ರಶ್ನೆ ಬರೋದಿಲ್ಲ. ಹೋರಾಟ ಮಾಡ್ತಕ್ಕಂಥವ್ರು ಇವತ್ತು ಕಾರ್ಮಿಕರಾಗಿರ್ಬೋದು, ದಲಿತರಾಗಿರ್ಬೋದು, ರೈತರಾಗಿರ್ಬೋದು, ಇವರೇ ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಅನ್ಯಾಯಕ್ಕೆ ಒಳಗಾಗ ಆಗಿರ್ತಕ್ಕಂಥವ್ರು. ಈ ಹೋರಾಟಕ್ಕೆ ನಕಲಿ ಹೋರಾಟ ಅಂತಕ್ಕಂಥದ್ದು ಮತ್ತು ನವರಂಗಿ ಆಟ ಅಂತಕ್ಕಂಥದ್ದು ಸ್ವಾಮಿಯ ಬುದ್ಧಿ ಮತ್ತು ಆ ಸ್ವಾಮಿ ಧರಿಸಿರ್ತಕ್ಕಂಥ ಏನು ಕೇಸರಿ ಬಣ್ಣ ಕಾವಿದ ಬಟ್ಟೆ ಬ ಅದಕ್ಕೆ ಅವಮಾನ ಮಾಡ್ತಕ್ಕಂಥ ಸ್ವಾಮಿಯ ಮಾತುಗಳಾಗಿರ್ತಕ್ಕಂಥದ್ದು. ಬಸವಣ್ಣನವರ ಅಂಬೇಡ್ಕರ್ರ ಹೆಸರು ತಗೊಳ್ಳೋಕ್ಕೆ ಸ್ವಾಮೀಜಿಗೆ ಯಾವುದೋ ನೈತಿಕ ಆ ಅಧಿಕಾರನೇ ಇಲ್ಲ ಅವನಿಗೆ, ನೈತಿಕ ಪ್ರಶ್ನೆನೇ ಬರಲ್ಲ ಅವನಿಗೆ. ಈಗ ಮತ್ತೊಂದು ಕಡೆ ಏನು ಹೇಳ್ತಾರಂದ್ರೆ, ನಾವು ಏನಿದ್ರೆ ನೇರ ನೇರವಾಗಿ ರೇ ನೇರ ನೇರವಾಗಿರ್ತಕ್ಕಂಥದ್ದು ನಾವು ಇವತ್ತು ಸಾವಿರಾರು ವರ್ಷಗಳಿಂದ ಇವತ್ತು ಚಾರ್ವಾಕ ಉದ್ದಾಲಕ್ಕೆ ಹಿಡ್ಕೊಂಡು ಬಸವಣ್ಣನವ್ರು ಇರ್ತೋ, ಅಂಬೇಡ್ಕರ್ ಹಿಡ್ಕೊಂಡು, ಮಹಾತ್ಮ ಫುಲೆ ಹಿಡ್ಕೊಂಡು, ಸಾವಿತ್ರಿಬಾಯಿ ಫುಲೆ ಹಿಡ್ಕೊಂಡು, ಇವತ್ತೇನಂತಂದರೆ ಇವತ್ತು ಪೆರಿಯಾರ್ ಆಗಿರ್ಬೋದು, ಇವತ್ತು ನಾರಾಯಣ ಗುರು ಆಗಿರ್ಬೋದು, ಗುರುನಾನಕ್ ಆಗಿರ್ಬೋದು, ಇಂಥವರೆಲ್ಲ ವಿಚಾರಧಾರೆಗಳ ಮೇಲೆ ನಾವು ಇವತ್ತು ಚಳವಳಿ ಮಾಡ್ತಕ್ಕಂಥವ್ರು. ನೇರ ನೇರವಾಗಿ ಮಾಡ್ತೇವೆ ನಾವು. ಆರ್ ಎಸ್ ಎಸ್ ನೇರ ನೇರವಾಗಿ ವಿರೋಧ ಮಾಡ್ತೇವೆ ನಾವು, ಗೋಲ್ವಾಲ್ಕರ್ಗೆ ನೇರ ನೇರವಾಗಿ ವಿರೋಧ ಮಾಡ್ತೇವೆ ನಾವು. ಇವತ್ತೇನು ಕರ್ನಾಟಕದಲ್ಲಿ ಕೇಶವ ಕೃಪಾದ ಸಂದೇಶಗಳು ಬರ್ತಾವಲ್ಲ, ಅದಕ್ಕೆ ನೇರ ನೇರವಾಗಿ ವಿರೋಧ ಮಾಡ್ತೇವೆ ನಾವು. ನಾಗ್ಪುರದಲ್ಲಿರ್ತಕ್ಕಂಥ ಹೆಗಡೆ ವಾರ್ಲಿಂದ ಏನು ಸಂದೇಶಗಳು ಬರ್ತಾವೆ ಅದಕ್ಕೆ ನೇರ ನೇರವಾಗಿ ವಿರೋಧ ಮಾಡ್ತೇವೆ ನಾವು. ನೀ ಯಾವ್ದಕ್ಕೆ ನೇರ ನೇರವಾಗಿ ವಿರೋಧ ಮಾಡ್ತಿ? ಬಸವಣ್ಣವ್ರ ವಚನಗಳಿಗೆ, ಬಸವಣ್ಣವರು ಸಾಮಾಜಿಕ ಸಮಾನತೆಗಾಗಿ ಮಾಡಿದಂಥ ಕ್ರಾಂತಿಗೆ ವಿರೋಧ ಮಾಡ್ತೀಯ?
ಅಥವಾ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ವಿರೋಧ ಮಾಡ್ತೀಯ? ನೇರವಾಗಿ ಮಾಡು. ನಾವು ನೇರವಾಗಿ ಮಾಡ್ತಾ ಇದ್ದೆವು. ಸಮಾಜಕ್ಕೆ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಅದು ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರ ಪರವಾಗಿ ದನಿ ಎತ್ತೇವು ನಾವು. ಅದು ನವರಂಗಿ ಆಟ ನಮ್ಮದಲ್ಲ. ನೀ ಮಠದಾಗ ಕೂತು ನವರಂಗಿ ಆಟ ಮಾಡ್ತಿರ್ತಕ್ಕಂಥದ್ದು. ಇವತ್ತೇನಪ್ಪ ಅಂದ್ರೆ ಊಟಕ್ಕೆ ಗತಿ ಇರ್ಲಾರ್ದ ಒಂದು ಯಾವ ಯಾವ ಇದ್ರಾಗ ನೀ ಏನಪ್ಪ ಅಂದರೆ ಒಂದು ಜಮೀನ್ದಾಗ ಹೋಗಿ ಉಳುಮೆ ಮಾಡಿರ್ತಕ್ಕಂಥದ್ದು. ಉಳುಮೆ ಮಾಡಿದೆ, ಹಲವಾರು ಮಠಾಧೀಶರು ನೋಡಿದ್ದೇವೆ ನಾವು. ಅವರೇ ಏನಪ್ಪ ಅಂದರೆ ಹೊಲ ಬಿತ್ತರ, ಉಳಿತಾರ, ರಾಶಿ ಮಾಡ್ತಕ್ಕಂಥದ್ದು ನೋಡಿದೇವು. ನೀ ಯಾವಾಗ ರಾಶಿ ಮಾಡಿದಿ, ಎಲ್ಲಿ ಉತ್ತಿದಿ, ಎಲ್ಲಿ ಬಿತ್ತಿದಿ, ಎಲ್ಲಿ ಬೆವರು ಸುರಿಸಿದಿ, ಎಲ್ಲಾನು ಏನಪ್ಪ ನಿನ್ನ ಮಠಕ್ಕೆ ನಿನ್ನ ಮನ ಮಠ ಕಟ್ಟದವ್ರು ನಾವು, ನಿನ್ನ ಮಠಕ್ಕೆ ದವಸ ಧಾನ್ಯಗಳು ಹಾಕಿದವ್ರು ನಾವು. ನೀ ನಾವು ಯಾವಾಗ ದವಸ ಧಾನ್ಯಗಳು ತಂದು ಹಾಕ್ತೇವೆ, ಉತ್ತೇವು, ಬೆಳಿತೇವು, ಕೊಯ್ತೇವು, ಎಲ್ಲ ರಾಶಿ ಮಾಡಿ ನಿಮ್ಮ ಮನೆಗೆ ತಂದು ಹಾಕಿದ್ರೆ ನೀ ಊಟ ಮಾಡ್ತಿ. ನೀನು ಏನು ಮೈ ಮ್ಯಾಗ ಬಟ್ಟಿ ಇವ, ಆ ಕಾವಿ ಬಟ್ಟೆಗಳು ಏನಪ್ಪ ಅಂತಂದ್ರೆ ಇವತ್ತು ಆ ಕಾವಿ ಬಟ್ಟೆ ಆ ತಯಾರಾಗಲಿಕ್ಕೆ ಏನಪ್ಪ ಅಂದ್ರೆ ಹತ್ತಿ ಬೆಳೆದಿರ್ತಕ್ಕಂಥವ್ರು ನಾವು, ಕಾರ್ಖಾನೆಯಲ್ಲಿ ಬಟ್ಟೆ ತಯಾರು ಮಾಡ್ತಕ್ಕಂಥವ್ರು ನಾವು, ಇವತ್ತು ಅದಕ್ಕೆ ಕೇಸರಿ ಬಣ್ಣ ಬಳಿತಕ್ಕಂಥವ್ರು ನಾವು. ಇದು ಎಲ್ಲ ನವರಂಗಿ ಆಟ ಎಲ್ಲ, ಇದು ನಮ್ಮ ಶ್ರಮದ ಆಟ. ನಿನ್ನ ಏನಪ್ಪ ಅಂದ್ರೆ ಸಮಾಜಘಾತಕ ಶಕ್ತಿಗಳ ವಿರುದ್ಧ ನಾವೇನು ಹೋರಾಟ ಮಾಡ್ತೇವೆ, ಅದು ನವರಂಗಿ ಆಟ ಇಲ್ಲ, ನೇರ ನೇರ ಆಟ ಇರ್ತಕ್ಕಂಥದ್ದು.
ಸರಿ, ಕೊನೆದಾಗ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ಅವ್ರಿಗೆ, ಆಂದೋಲನ ಶ್ರೀಗಳಿಗೆ?
ಅದಕ್ಕಾಗಿ ಏನಪ್ಪ ಅಂದರೆ ಯಾರೀರಿ ಅಂದೋಲ ಶ್ರೀಗಳಿಗೆ ಒಬ್ಬ ಮಠಾಧೀಶ ಆಗಿರಿ ನೀವು.
ಹ್ಮ್
ಒಬ್ಬ ಮಠಾಧೀಶನ ಕರ್ತವ್ಯ ಏನು? ಮಠಾಧೀಶನ ಕರ್ತವ್ಯ ಏನಂತಂದರೆ ಸಮಾಜದಲ್ಲಿ ಎಲ್ಲರೂ ಸರಿಯಾಗಿ ಬರಬೇಕು, ಆಧ್ಯಾತ್ಮಿಕ ಚಿಂತನೆ ಮಾಡಬೇಕು, ಎಲ್ಲರೇನಪ್ಪ ಸರಿ ಮಾರ್ಗದಾಗ ನಡಿಬೇಕು, ಯಾರಿಗ್ಯಾರಿಗೆ ಅನ್ಯಾಯ ಮಾಡಬಾರ್ದು, ಅದು ಹೇಳಿ ಅವರು. ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ನೀವು ವಾರಕ್ಕೊಮ್ಮೆ ಬಂದು ಒಂದು ಕುಂಕುಮ ಅದು ಇದು ಹಚ್ಕೊಂಡು ಬಂದು ಏನಪ್ಪ ಅಂದ್ರೆ ನೀವು ಅದು ಎಲ್ಲರದು ಮರ್ಯಾದೆ ಕಳೆದ್ರೆ ಹೆಂಗೆ? ನೀವು ಸಮಾಜಕ್ಕೆ ಹಾಕಿ ಸಮಾಜ
ಈಗ ಅವ್ರ ಅವ್ರ ನಿಮ್ಲಿಂದ ಅವ್ರ ಮೇಲೆ ಏನ್ ಆಕ್ಷನ್ ಅಂತ ಸರ್?
ಯಾವುದು ನಮ್ಮ್ಯಾಗ ಆ್ಯಕ್ಷನ್ ಏನಿಲ್ಲ ಅವನಿಗೆ ಬ ದಿನನಿತ್ಯ ನಡೆದಿರ್ತಕ್ಕಂಥದ್ದು ಅಂಥವ್ರು ಈಗ ಈಗಾಗಲೇ ಅವ್ರ ಮ್ಯಾಗ ಯಾವ ಮಠಾಧೀಶನ ಮ್ಯಾಗ ಕೇಸುಗಳು ಬರೀ, ಯಾರು ಒಬ್ಬ ಮಠಾಧೀಶರು ಬಂದು ಪತ್ರಿಕೆ ಭವನದಾಗ ಬಂದು ಯಾವಾಗ ಅವ್ರು ಮಾಡ್ತಾರಂದ್ರೆ ಯಾವುದೇ ಒಂದು ಧಾರ್ಮಿಕ ಕ್ರಾಮೆ ಕ್ರಾ ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ಅಥವಾ ಮಠದ ಜಾತ್ರೆ ಇದ್ದಾಗ ಬಂದು ಮಾಡ್ತಾರೆ. ಅದು ಅನ್ನ ಸಂತರ್ಪಣೆ ಆಗೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯ. ಇವ್ರದ್ದು ಯಾವ ಅಂಥವು? ಒಬ್ಬ ಮಠಾಧೀಶ ಆಗಿರಬೇಕು. ಮಠಾಧೀಶ ಆಗಿ ಜಾತಿ ಪಂಥ ಭೇದ ಯಾವುದು ಮಾಡಬಾರ್ದು. ಅವ್ರಿಗೆ ಭಕ್ತರು ಎಲ್ಲರೂ ಅಷ್ಟೇ. ಭಕ್ತರಿಗೆ ಏನಪ್ಪ ಅಂದ್ರೆ ಒಳ್ಳೆಯ ಮಾರ್ಗ ತೋರಿಸ್ತಕ್ಕಂಥದ್ದೇ ಮಠಾಧೀಶರ ಕರ್ತವ್ಯ. ಆ ಹಾದಿದಾಗ ನಡೀಲಿ ಅವರು. ವಿನ ಏನಪ್ಪ ಅಂದರೆ ಸಮಾಜದಾಗ ಜಾತಿ ಜಾತಿ ಮಧ್ಯೆ ಜಗಳ ಹಚ್ತಕ್ಕಂಥದ್ದು, ಬೆಂಕಿ ಹಚ್ತಕ್ಕಂಥದ್ದು ಇವೆಲ್ಲ ಬಿಟ್ಟು ಬಿಡ್ಬೇಕು ಅದಕ್ಕೆ. ಈಗ ಇನ್ನೊಂದು ಏನಪ್ಪ ಅಂತಂದರೆ ಅಂಬಾರೆ ಅಷ್ಟಿಗೆವ್ರು ಏನು ಹೇಳಿರಂದ್ರೆ ಮುಂದುವರೆದ ಜನಾಂಗ ಅಂದರೆ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಹೋರಾಟ, ಆ ಹೋರಾಟ ದಮನ ಮಾಡ್ತಕ್ಕಂಥ ರೀತಿದಾಗ ನಾವು ನಡೆದಿದ್ದೇವೆ ಅಂತ ಹೇಳ್ಯಾರ ಅಂಬಾರೆ ಅಷ್ಟಿಗೆಯವರು. ಅಂಬಾರೆ ಅಷ್ಟಿಗೆಯವರು ಎದೆ ಕೇಳ್ತೇವೆ ನಾವು, ಇವತ್ತು ಸಂವಿಧಾನ ದೇಶಕ್ಕೆ ಬಂದು ಎಪ್ಪತ್ತೈದು ವರ್ಷ ಕಳೆದು ಹೋಗಿದ್ದೇವೆ. ಇವತ್ತು ಸಂವಿಧಾನ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ ನಾವು. ಇವತ್ತೇನಪ್ಪ ಅಂದ್ರೆ ಯಾರ ಹಕ್ಕುಗಳು ದಮನ ಆಗ್ಯಾವ?
ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಹಕ್ಕುಗಳು ನಮಗೆ ದಿಕ್ಕಿಲ್ಲ, ಕಾರ್ಮಿಕರಿಗೆ ದಿಕ್ಕ ಸಿಕ್ಕಿಲ್ಲ, ಇವತ್ತು ಅಸ್ಪೃಶ್ಯರಿಗೆ ಸಿಕ್ಕಿಲ್ಲ. ಇವತ್ತು ಜಾತಿ ಜೀವಂತದೆ. ಇವತ್ತು ನೀವು ಮೊನ್ನೆ ನೋಡ್ರಿ ಏನಪ್ಪ ಅಂದರೆ ಚಾಮರಾಜನಗರ ಜಿಲ್ಲೆದಾಗ ಏನಂತಂದ್ರೆ ಯಳಂದೂರು ಗ್ರಾ ತಾಲೂಕದಾಗ ಒಬ್ಬ ಲಿಂಗಾಯತ ಸಮುದಾಯದವ್ರು ಏನಪ್ಪ ಅಂತಂದರೆ ಪರಿಶಿಷ್ಟ ಪಂಗಡದವನಿಗೆ ಮನೆ ಬಾಡಿಗೆ ಕೊಡ್ತಾರೆ, ಅವನಿಗೇನು ಬಹಿಷ್ಕಾರ ಹಾಕ್ಯಾರ ಅಲ್ಲಿ. ಇವತ್ತು ಅಂಬಾರಿ ಅವ್ರು ಏನಪ್ಪ ಅಂತಂದ್ರೆ ಇವತ್ತು ಏನು ಗುತ್ತೇದಾರ ಸಾವಾಗ್ಯದ ಭಾಲ್ಕಿ ತಾಲೂಕಿನಾಗ, ಅದು ಅವ್ರ ಪರವಾಗಿ ಹೋರಾಟ ಮಾಡ್ತಾಯಿದ್ರಿ, ಮಾಡ್ರಿ ನೀವು, ನಾವೇ ಮಾಡ್ತೇವೆ ಅಂದ್ರೆ ಅದೇ ಭಾಲ್ಕಿ ತಾಲೂಕದಾಗ ಚಳಕಾಪುರದಾಗ ಏನಪ್ಪ ಅಂದರೆ ಹನುಮಾನ ದೇವರ ದೇವಸ್ಥಾನದಾಗ ರಥ ಎಳೆಯ ಮುಂದೆ ಏನಪ್ಪ ಅಂದರೆ ರಥಕ್ಕೆ ಮುಟ್ಟುಕೊಟ್ಟಿಲ್ಲ ಅಲ್ಲಿ ಅಸ್ಪೃಶ್ಯರಿಗೆ, ದೊಡ್ಡ ರಾದ್ಧಾಂತ ಐತೆ ಅಲ್ಲಿ. ಅಲ್ಲಿ ನೀವು ಹೋಗಿದ್ದೀರಾ? ಹೋಗಿಲ್ಲ. ನಿಮ್ಮ ಊರ ಮಗಲಾಗೆ ರೀ ಸ್ವಾಮಿ ಅಂಬಾರಯ್ಯ ಅಷ್ಟಿಯವ್ರಿ, ನಿಮ್ಮ ಊರ ಮಗಲ ಕೆರಂಬಿಗೆ ಅಂತ ಬರ್ತದ. ಇಬ್ಬರು ಏನಪ್ಪ ಅಂದ್ರೆ ಹೆಣ್ಮಕ್ಳು, ಅಮಾಯಕ ಹೆಣ್ಮಕ್ಳು.